ನಮಸ್ತೆ. ನಿಮ್ಮ ಜಾತಕದಲ್ಲಿ ಏನಾದರೂ ಲಗ್ನದಿಂದ ನಾಲ್ಕನೇ ಮನೆಯಲ್ಲಿ ರಾಹು ಬಂದಾಗ, ನಾಲ್ಕನೇ ಮನೆ ಅಧಿಪತಿ ಜೊತೆಗೆ ರಾಹು ಬಂದಾಗ, ಚಂದ್ರನ ಜೊತೆಗೆ ಯುತಿಯಲ್ಲಿ ರಾಹು ಬಂದಾಗ, ಕರ್ಕಾಟಕ ರಾಶಿಯಲ್ಲಿ ರಾಹು ಬಂದಾಗ, ಹನ್ನೆರಡನೇ ಮನೆಯಲ್ಲಿ ರಾಹು ಬಂದಾಗ ಅಥವಾ ಕುಜನ ಜೊತೆಗೆ ಕಾಂಬಿನೇಷನ್ನಲ್ಲಿ ರಾಹು ಬಂದಾಗ ನೀವೇನಾದರೂ ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ತೊಂದರೆಗೊಳಗಾಗುತ್ತೆ. ಒಂದು ನೀವು ಹಣಕಾಸಿನ ವಿಚಾರದಲ್ಲಿ ಮೋಸ ಹೋಗ್ತೀರಾ, ಅಥವಾ ಡಾಕ್ಯುಮೆಂಟ್ರಿ ರೀತಿಯಲ್ಲಿ ನಿಮಗೆ ಸಮಸ್ಯೆ ಬರುತ್ತೆ, ಅಥವಾ ನೀವು ಕಟ್ಟಿ ಕಟ್ಟುವಂಥ ಮನೆ ಏನುಂಟು ಅದು ಅರ್ಧದಲ್ಲಿ ನಿಂತು ಹೋಗುವ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡುತ್ತೆ. ಹಾಗಾದರೆ ಈ ಕಾಂಬಿನೇಷನ್ ಇದ್ದಾಗ ನೀವೇನು ಮಾಡಬೇಕು? ನಾನು ಹೇಳ್ತೀನಿ, ನೀವು ಒಂದು ಕಟ್ಟಿದ ಮನೆಯನ್ನು ಪರ್ಚೇಸ್ ಮಾಡಿ ಅಥವಾ ಯಾವುದಾದ್ರೂ ಬಿಲ್ಡಿಂಗಲ್ಲಿ ನಾಲ್ಕು ಅಥವಾ ಐದನೇ ಫ್ಲೋರಲ್ಲಿ ಒಂದು ಫ್ಲ್ಯಾಟನ್ನು ಪರ್ಚೇಸ್ ಮಾಡಿ. ಇದು ನಿಮಗೆ ತುಂಬಾ ಅದೃಷ್ಟದಾಯಕವಾಗಿರುತ್ತೆ, ಲಾಭದಾಯಕವಾಗಿರುತ್ತೆ, ಟೆನ್ಷನ್ ದೂರ ಆಗುತ್ತೆ, ಲೈಫನ್ನು ಎಂಜಾಯ್ ಮಾಡ್ತೀರಾ. ಯಾರಿಗೆಲ್ಲ ಈ ಕಾಂಬಿನೇಷನ್ ಇದೆ ದಯವಿಟ್ಟು ಈ ಟೆಕ್ನಿಕನ್ನು ಫಾಲೋ ಮಾಡಿ. ಎಲ್ಲೋ ಒಂದು ಕಡೆ ಮನೆ ಕಟ್ಟುವ ಒಂದು ವಿಚಾರದಲ್ಲಿ ಸಮಸ್ಯೆಗಳಿಂದ ಹೊರಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.